ಅಕ್ರಮ ಆಸ್ತಿ ಗಳಿಕೆ ಕೇಸ್ನಲ್ಲಿ ಸಚಿವ ಜಮೀರ್ಗೆ ಲೋಕಾಯುಕ್ತ ಗ್ರಿಲ್. ಡಿವೈಎಸ್ಪಿ ಸತೀಶ್ ನೇತೃತ್ವದಲ್ಲಿ ಸಚಿವ ಜಮೀರ್ ಖಾನ್ ವಿಚಾರಣೆ. ಸಚಿವ ಜಮೀರ್ ವಿರುದ್ಧ ಎಸಿಬಿಯಲ್ಲಿ ದಾಖಲಾಗಿತ್ತು ಪ್ರಕರಣ. Zameer ahmed ಮನೆ ಮೇಲೆ ದಾಳಿ ನಡೆಸಿದ್ರು ಎಸಿಬಿ ಅಧಿಕಾರಿಗಳು. ಜಮೀರ್ ಮನೆ ಕಚೇರಿ ಮೇಲೆ ದಾಳಿ ನಡೆಸಿ ಶೋಧ ಕಾರ್ಯ ನಡೆಸಿದ್ರು. 2021ರಲ್ಲಿ ಜಮೀರ್ ಮೇಲೆ ಎಫ್ಐಆರ್ ದಾಖಲಿಸಲಾಗಿತ್ತು. ಎಸಿಬಿ ರದ್ದಾದ ಬಳಿಕ ಅದು ಲೋಕಾಯುಕ್ತಕ್ಕೆ ವರ್ಗಾವಣೆಯಾಗಿತ್ತು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು ಸಚಿವ ಜಮೀರ್. ಪ್ರಕರಣ ರದ್ದು ಕೋರಿ ಅರ್ಜಿಗಳನ್ನ ಸಲ್ಲಿಸಿದ್ರು, ಅದು ವಜಾಗೊಂಡಿದ್ದವು. ಅರ್ಜಿ ವಜಾಗೊಳಿಸಿ ತನಿಖೆಗೆ ಗ್ರೀನ್ ಸಿಗ್ನಲ್ ನೀಡಿತ್ತು ಸುಪ್ರೀಂ ಕೋರ್ಟ್. ಲೋಕಾಯುಕ್ತ 3 ನೋಟಿಸ್ ಕೊಟ್ಟಿತ್ತು. ಲೋಕಾಯುಕ್ತ ಪೊಲೀಸರು ನೋಟಿಸ್ ನೀಡಿದ್ರು, ಅದಕ್ಕೆ ಉತ್ತರ ಮಾತ್ರ ಜಮೀರಿಂದ ಬಂದಿರಲಿಲ್ಲ. ಹಾಗಾಗಿ ವಿಚಾರಣೆಗೆ ಬನ್ನಿ ಅಂತ ಸಮನ್ಸ್ ಜಾರಿ ಮಾಡ್ತು. ದಾಖಲೆ ಸಮೇತ ವಿಚಾರಣೆಗೆ ಹಾಜರಾಗಿ ಅಂತ ಲೋಕಾಯುಕ್ತ ಡಿವೈಎಸ್ಪಿ ಸೂಚಿಸಿದ್ರು. ಮಧ್ಯಾಹ್ನ 3 ಗಂಟೆಗೆ ಲೋಕಾಯುಕ್ತ ಕಚೇರಿಗೆ ಜಮೀರ್ ಹಾಜರಾಗಿದ್ದಾರೆ. 3 ಬಾರಿ ನೋಟಿಸ್ ಕೊಟ್ಟಿದ್ರು ಕೂಡ ಸಚಿವ ಜಮೀರಿಂದ ಉತ್ತರ ಬರಲಿಲ್ಲ. ಹಾಗಾಗಿ ಬಂದು ವಿಚಾರಣೆಯನ್ನ ಎದುರಿಸಿ ಅಂತ ಸಮನ್ಸ್ ಜಾರಿಯಾಗಿತ್ತು. ದಾಖಲೆ ಸಮೇತ ವಿಚಾರಣೆಗೆ ಬನ್ನಿ ಅಂತ ಲೋಕಾಯುಕ್ತ ಡಿವೈಎಸ್ಪಿ ಸೂಚಿಸಿದ್ರು. ಇಡಿ ವರದಿಯನ್ನ ಆಧರಿಸಿ 2022ರಲ್ಲಿ ಎಸಿಬಿ ದಾಳಿ ನಡೆಸಿತ್ತು. ಸಚಿವ ಜಮೀರ್ ಒಡೆತನದ ಸ್ಥಳಗಳ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಲಾಗಿತ್ತು. ಆದಾಯಕ್ಕಿಂತ 2031% ಅಧಿಕ ಆಸ್ತಿ ಹೊಂದಿರುವ ಆರೋಪ zameer ahmed ಮೇಲಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಹಂಚಿಕೊಳ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಲೈವ್ ನಲ್ಲಿದ್ದಾರೆ. ಹರೀಶ್, ಏನೆಲ್ಲಾ ಪ್ರಶ್ನೆಗಳನ್ನ ಜಮೀರ್ ಕೇಳಲಾಯ್ತು, ಏನೇನು ಉತ್ತರ ಸಿಕ್ತು?
ಭಾವನಾ, ಈಗ ಸಚಿವ zameer ahmed ಮೇಲೆ ಇರುವಂತಹ ಆರೋಪ ಏನು, 2034ರಷ್ಟು ಕೂಡ ಆಸ್ತಿಯ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಇದೆ ಅನ್ನುವಂಥ ಒಂದು ಆರೋಪ ಇತ್ತು. ಕಳೆದ 2021ರ ಕೇಸಿದು. 2021ರಲ್ಲಿ ಏನು ಇಡಿ ಅಧಿಕಾರಿಗಳು IMA ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಏನು zameer ahmed ಮನೆ ಮೇಲೆ ದಾಳಿಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸುಮಾರು 2034% ಅಷ್ಟು ಆದಾಯಕ್ಕೂ ಹೆಚ್ಚು ಆಸ್ತಿ ಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಒಂದು ACBಯಲ್ಲಿ ಒಂದು ಪ್ರಕರಣ ದಾಖಲಿಸಿ ತನಿಖೆ ಮಾಡುವಂತೆ ACB ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡಲಾಗಿತ್ತು. ಆದರೆ ಈಗಾಗಲೇ ಏನು ACB ರದ್ದಾದ ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ಅದಾದ ಬಳಿಕ ಲೋಕಾಯುಕ್ತಕ್ಕೆ ಟ್ರಾನ್ಸ್ಫರ್ ಆಗಿತ್ತು. ಜೊತೆಗೆ ಈ ಒಂದು ಏನು ACBಯಲ್ಲಿ ಒಂದು FIR ಕೂಡ ದಾಖಲಾಗಿತ್ತು. ಈ ಸಂದರ್ಭದಲ್ಲಿ ಸಚಿವ zameer ahmed ಏನಿದ್ದಾರೆ ಅವರು ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಈ ಒಂದು ಪ್ರಕರಣವನ್ನ, ಈ ಒಂದು FIR ಅನ್ನ ರದ್ದು ಮಾಡಬೇಕು ಅಂತೇಳಿ ಮೊದಲ ಪ್ರಾರಂಭದ ಹಂತದಲ್ಲಿ ಹೈಕೋರ್ಟ್ ಈ ಒಂದು ಪ್ರಕರಣವನ್ನ ರದ್ದು ಮಾಡಿತ್ತು. ಅದಾದ ಬಳಿಕ ಮತ್ತೆ ಒಂದು ವಿಚಾರಣೆಯನ್ನ ಆಲಿಸಿ ಮತ್ತೆ ಒಂದು ತನಿಖೆಗೆ ಆದೇಶವನ್ನ ನೀಡಿತ್ತು. ಇದಾದ ಬಳಿಕ ಅಷ್ಟಕ್ಕೆ ಸುಮ್ಮನಿರದ ಸಚಿವ ಜಮೀರ್ ಅವರು ಅದಾದ ಬಳಿಕ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿರ್ತಾರೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಜಮೀರ್ಗೆ ಹಿನ್ನಡೆಯಾಗಿರುತ್ತೆ. ಇದಾದ ಬಳಿಕ ಇದುವರೆಗೂ ಕೂಡ ಯಾವುದೇ ಸಮನ್ಸ್ಗೆ, ಅಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಕೊಟ್ಟಂತ ಸಮನ್ಸ್ಗೆ ಇದುವರೆಗೂ ಅವರು ವಿಚಾರಣೆಗೆ ಹಾಜರಾಗೋರಿದಿಲ್ಲ. 3 ಬಾರಿ ಅವರಿಗೆ ವಿಚಾರಣೆಗೆ ಸಮನ್ಸ್ ಕೊಟ್ಟರು ಕೂಡ ಇದುವರೆಗೂ ಅವರು ವಿಚಾರಣೆಗೆ ಹಾಜರಾಗಿಲ್ಲ. ಇದೀಗ 4ನೇ ಬಾರಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಅದು ಅವರ ಬಂಧನ ಆಗುವಂತ ಭೀತಿಯಲ್ಲಿ ಇದೀಗ ಕೊನೆಗೂ ಕೂಡ ಲೋಕಾಯುಕ್ತ ಮುಂದೆ ವಿಚಾರಣೆಗೆ ಹಾಜರಾಗಿರುವಂಥದ್ದು. ಜೊತೆಗೆ ಒಂದಷ್ಟು ದಾಖಲಾತಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಅವರ ಮೇಲೆ ಒಂದು FIR ಏನು ದಾಖಲಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲಾತಿಗಳ ಸಮೇತ ವಿಚಾರಣೆಗೆ ಹಾಜರಾಗಿ, ಅಂದ್ರೆ ನಿಮ್ಮ ಆಸ್ತಿಯ ಮೌಲ್ಯ ಎಷ್ಟು, ಜೊತೆಗೆ ಆ ಸಂದರ್ಭದಲ್ಲಿ 2034% ಹೆಚ್ಚು ಆದಾಯ ಪತ್ತೆಯಾಗಿತ್ತು. ಇದಕ್ಕೆ ಮೂಲ ದಾಖಲಾತಿಗಳಂದ್ರೆ ಆದಾಯ ಹೆಚ್ಚಾಗಿರೋದಕ್ಕೆ ನಿಮ್ಮ ಬಳಿ ದಾಖಲಾತಿಗಳು ಏನಿದ್ದಾವೆ, ಈ ರೀತಿಯಾದಂಥ ಒಂದಷ್ಟು ಪ್ರಶ್ನೆಗಳನ್ನು ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇರುವಂಥದ್ದು. ಈಗಾಗಲೇ DYSP Satish ಅವರ ಮುಂದೆ ಜಮೀರ್ ಹಾಜರಾಗಿ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಸುಮಾರು 1 ಗಂಟೆಗಳಿಂದ ಅವರ ವಿಚಾರಣೆ ನಡೀತಾ ಇರುವಂಥದ್ದು. ಇನ್ನು ಜಮೀರ್ 5 ಗಂಟೆವರೆಗೂ ಈ ಒಂದು ವಿಚಾರಣೆ ಎದುರಿಸುವಂಥ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ಭಾವನಾ.
ಧನ್ಯವಾದ ಹರೀಶ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.